ಕ್ಯಾಮ್ರಾ ಹಿಡಿದಿದ್ದೀರಾ, ನಿಮ್ಮಿಂದ ನಾವು ಅನ್ನ ತಿಂತಾ ಇದೀವಿ. ಎಲ್ಲರೂ ಮಾಧ್ಯಮದವ್ರಿಗೆ ಯಾರು ರೆಸ್ಪೆಕ್ಟ್ ಕೊಡ್ಬೇಕು, ಆ ರೆಸ್ಪೆಕ್ಟ್ ಇದೆ. ಇವತ್ತು ಕೋಪದಲ್ಲಿ ಬರ್ತಾ ಇದೆ, ನಾನು ನೋವಿಂದ ಮಾತಾಡಿರ್ತೀವಿ ಸರ್. ನಿಮ್ಮನ್ನ ಬೇಜಾರು ಮಾಡೋ ಉದ್ದೇಶ ನಮ್ಗಿಲ್ಲ ಸರ್. ಇದನ್ನು ನೀವು ಬೇಜಾರು ಅನ್ಕೊಂಡ್ರೆ ನಾನೇನು ಮಾಡೋಕ್ಕಲ್ಲ. ಅದೊಂದು ಈಗ printed copy, written complaint with F I R copy ಸಮೇತ ಅದು ಬರ್ತಾ ಇದೆ. ಇದಕ್ಕೆ ನನ್ನ ಯಾವಾಗ ದರ್ಶನ್ ಸರ್ ಬ್ಯಾರಿಕಲ್ ಇದ್ದವ್ರು ಈ ತರ ಮಾಡಿದ್ರು, ಅವ್ರು ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು ಸರ್. ಅವ್ರು ಸ್ಟೇಟ್ಮೆಂಟ್ ಕೊಡುತ್ತು ಕೊಡೋ ತನಕ ನಾನು ಆಮರಣ ಅಂತ ಉಪವಾಸ ಮಾಡ್ತೀನಿ ಸರ್. ಏನೇ ಹೆಚ್ಚು ಕಡಿಮೆ ಆದ್ರೂ ಅದು ಒಂದು. ಎರಡನೇ ವಿಚಾರ ಸರ್, ಇನ್ನೊಂದು ವಿಷಯ ಇನ್ನೊಂದು ವಿಷಯ ಆ, ಅವರ ಫ್ಯಾನ್ಸ್ ಪೇಜಲ್ಲಿ ತುಂಬಾ ಥ್ರೆಟ್ನಿಂಗ್ ಮಾಡ್ತಾರೆ ಸರ್. ಏನೋ ಬಾಡಿಗೆ ಕಟ್ಟಿಲ್ಲ, ಇವ್ರ ಅಪ್ಪ ಕೊಟ್ಟು ಮಡಗಿದ್ನ ಕೇಳಿ ಸರ್. ಯಾವನಾರು ಇವ್ರ ಅಪ್ಪ ಏನಾರು ಕೊಟ್ಟು ಮಡಗಿದ್ನ ಅಥವಾ ಯಾವನ್ ಕೊಟ್ಟು ಮಡಗಿದ ಈ ನನ್ನ ಮಗನಿಗೆ ಕೇಳಿ ಫಸ್ಟ್. ನಾ ಇವ್ರು ನಡೆಸ್ತಾ ಇರೋ ಪೇಜಲ್ಲಿ ಬರ್ತಾ ಇರೋದು ಸರ್. ಹೇಳ್ತಾ ಇದ್ದೀನಿ, ಬಾಯಿ ಮುಚ್ಕೊಂಡಿದ್ರೆ ಸರಿ ಸರ್. ನೀವು ನೀವು ನಟರಾದ್ಮೇಲೆ ಬಾಯಿ ಮುಚ್ಕೊಂಡಿದ್ರೆ ಸರಿ ಸರ್. ನಿಮ್ಗೇನೋ ಗೌರವ ಸರ್, ನಿಮ್ಗೆ ಗೌರವ ಕೊಟ್ಟೋಲ್ಲ. ಬೆಳಗ್ಗೆ ಎದ್ದು ಊಟ ಮಾಡಿ ತಿಂಡಿ ತಿಂದು ಮನಿಕೊಂಡು ಮನೆಗೆ ಮುಗಿದವ್ರು ಇನ್ನು ಹದಿನೈದು ಇಪ್ಪತ್ತು ವರ್ಷ ಕ್ರೇಜ್. ಇದು ಯಾಕೆ ಸರ್ ತೇಜೋದು ಈ ಮಟ್ಟಕ್ಕೆ ಇಳಿದು ಬಿಟ್ರಿ? ಏನ್ ಸರ್ ನಿಮ್ಗೆ ಆಗಿರೋದು? ನಿಮ್ಗೆ ಬಂದಿರೋದು ಏನ್ ಸರ್? ಯಾಕೆ ಸರ್ ನಿಮ್ಗೆ ಏನ್ ಸಮಸ್ಯೆ? ಬಾಯಿ ತೆಗ್ರೆ ನಮ್ಮ ಬಾಸ್ ಏನೂ ಕಿತ್ಕೊಳಕ್ಕಾಗಲ್ಲ ಕಿತ್ಕೊಳಕ್ಕಾಗಲ್ಲ. ಏನ್ ಸರ್ ಅಲ್ಲಿ ಕಿತ್ಕೊಳಕ್ ಅದು ವಿಗ್ ಅಲ್ವಾ ಸರ್? ವಿಗ್ಗಲ್ಲಿ ಏನ್ ಕಿತ್ಕೊಳ್ಳಿ ಹೇಳಿ ಸರ್?
ಸರಿ, ಆ ಬ್ಯಾರಕಲ್ಲಿ ಅಂದ್ರಲ್ಲ, ಯಾರದು?
ಆ ಬ್ಯಾರಿಕಲ್ ಅವನು ಸರ್, ಎಸ್ ಸರ್, ಹೇಳಿ ಸರ್, ಒಬ್ರು ಹೇಳಿ ಸರ್.
ಜ- ಅಲ್ಲಲ್ಲ, ಆ ಆ ಬ್ಯಾ
ಬ್ಯಾರಕಲ್ಲಿ ಇದ್ರು ಅಂತ ಹೇಳಿದ್ರಲ್ಲ,
ಹಾ
ಅವ್ರು ಯಾರು?
ರೌಡಿ ಶೀಟರ್ ಬರ್ಬೇಕಾ, ದರ್ಶನ್ ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕಾ?
ಸರ್, ಒಂದ್ ನಿಮಿಷ. ಅವರಲ್ಲ ಸರ್, ಯಾಕೆಂದ್ರೆ ಅವ್ರ ಬ್ಯಾರಿಕಲ್ ಇದ್ದವರು ನಮಗೂ ಬಾ ನಮ್ ಬಾಸ್ ವಿಚಾರಕ್ಕೆ ಬಂದ್ರೆ ಹಿಂಗ್ ಮಾಡ್ತೀನಿ ಅಂತ ಅವ್ರ ಬ್ಯಾರಿಕಲ್ ಇದ್ದವರೇ ಮಾಡಿದಾರೆ ಅಂದ್ರೆ ಬಹುಶಃ ದರ್ಶನ್ ಸರ್ ಹೇಳ್ ಮಾಡಿಸಿದಾರೆ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅವ್ರು ಬಂದು ಇದನ್ನ ಬಾಯಿ ಮುಚ್ಚಿಸ್ಬೇಕು. ಅವ್ರ ಬ್ಯಾರಿಕಲ್ ಇದ್ದವರು ವೆಪನ್ ಮತ್ತೆ ಫೋಟೋ ತೋರಿಸಿದಾರೆ. ಯಾವ ಫೋಟೋ ಗೊತ್ತೇ ಸರ್? ಆಗಸ್ಟ್ ಲಾಸ್ಟ್ ಇಯರ್ ತಲೆ ಮುಡಿ ಕೊಟ್ಟರು ಗೊತ್ತಾ ದರ್ಶನ್ ಸರ್ ಜೈಲಲ್ಲಿ ಇದ್ದಾಗ, ನೆನಪಿದ್ಯಾ ನಿಮ್ಗೆ? ಫೋಟೋ ಲೀಕ್ ಆಗಿತ್ತು ಗೊತ್ತಾ? ಆ ಫೋಟೋ ಮತ್ತು ಅವರು ಇಬ್ರು ಹೆಗಲ್ ಮೇಲೆ ಹಾಕೊಂಡಿದ್ದಾರೆ ಆ ಫೋಟೋ ಸರ್. ಅವ್ರು ಬಂದು ಹೇಳ್ಬೇಕು ಸರ್, ಯಾರು ದರ್ಶನ್ ಸರ್ ಬಂದು ಇದು ಹೇಳ್ಬೇಕು. ಅಲ್ಲಿ ತನಕ ಆಮರಣ ಅಂತ ಉಪವಾಸ ನಾವು ಮಾಡ್ತೀವಿ ಸರ್. ನಮ್ಗೆ ಹೆಚ್ಚು ಕಡಿಮೆ ಆದ್ರೆ ನೀವೇ ಜವಾಬ್ ಜವಾಬ್ದಾರಿ ಆಗ್ತೀರಿ ಸರ್. ನೀವು ನಿಮ್ಮ ಫ್ಯಾನ್ಸ್ ಬಾಯಿ ಮುಚ್ಚಿಲ್ಲ ಅಂದ್ರೆ ಮಜಾ ತಗೊಳ್ಳೋದಲ್ಲ ಸರ್. ಇಲ್ಲಿ ಬಂದು ಉತ್ತರ ಕೊಡಬೇಕು. ನಾವು ಬೇಜಾರ್ ಮಾಡ್ಕೊಳ್ಳೋ ಸರ್, ಕೋಪ ಮಾಡ್ಕೊಳ್ಳೋ ಸರ್ ಅಂದ್ರೆ ನಾವು ಬೇಜಾರ್ ಮಾಡ್ಕೋ ಕ್ಯಾಮ್ರಾ ಹಿಡಿದಿದ್ರೆ ನಿಮ್ಮಿಂದ ನಾವು ಅನ್ನ ತಿಂತಾ ಇದೀವಿ. ಎಲ್ಲರೂ ಮಾಧ್ಯಮದವ್ರಿಗೆ ಯಾರು ರೆಸ್ಪೆಕ್ಟ್ ಕೊಡ್ಬೇಕು, ಆ ರೆಸ್ಪೆಕ್ಟ್ ಇದೆ. ಇವತ್ತು ಕೋಪದಲ್ಲಿ ಬರ್ತಾ ಇದೆ, ನಾನು ನೋವಿಂದ ಮಾತಾಡಿರ್ತೀವಿ ಸರ್. ನಿಮ್ಮನ್ನ ಬೇಜಾರ್ ಮಾಡೋ ಉದ್ದೇಶ ನಮ್ಗಿಲ್ಲ ಸರ್. ಇದನ್ನು ನೀವು ಬೇಜಾರ್ ಅನ್ಕೊಂಡ್ರೆ ನಾನೇನು ಮಾಡೋಕ್ಕಲ್ಲ. ಅದೊಂದು ಈಗ printed copy, written complaint with F I R copy ಸಮೇತ ಅದು ಬರ್ತಾ ಇದೆ. ಇದಕ್ಕೆ ನನ್ನ ಯಾವಾಗ ದರ್ಶನ್ ಸರ್ ಬ್ಯಾರಿಕಲ್ ಇದ್ದವ್ರು ಈ ತರ ಮಾಡಿದ್ರು, ಅವ್ರು ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು ಸರ್. ಅವ್ರು ಸ್ಟೇಟ್ಮೆಂಟ್ ಕೊಡುತ್ತು ಕೊಡೋ ತನಕ ನಾನು ಆಮರಣ ಅಂತ ಉಪವಾಸ ಮಾಡ್ತೀನಿ ಸರ್. ಏನೇ ಹೆಚ್ಚು ಕಡಿಮೆ ಆದ್ರೂ ಅದು ಒಂದು. ಎರಡನೇ ವಿಚಾರ ಸರ್, ಇನ್ನೊಂದು ವಿಷಯ ಇನ್ನೊಂದು ವಿಷಯ ಆ, ಅವರ ಫ್ಯಾನ್ಸ್ ಪೇಜಲ್ಲಿ ತುಂಬಾ ಥ್ರೆಟ್ನಿಂಗ್ ಮಾಡ್ತಾರೆ ಸರ್. ಏನೋ ಬಾಡಿಗೆ ಕಟ್ಟಿಲ್ಲ, ಇವ್ರ ಅಪ್ಪ ಕೊಟ್ಟು ಮಡಗಿದ್ನ ಕೇಳಿ ಸರ್. ಯಾವನಾರು ಇವ್ರ ಅಪ್ಪ ಏನಾರು ಕೊಟ್ಟು ಮಡಗಿದ್ನ ಅಥವಾ ಯಾವನ್ ಕೊಟ್ಟು ಮಡಗಿದ ಈ ನನ್ನ ಮಗನಿಗೆ ಕೇಳಿ ಫಸ್ಟ್. ನಾ ಇವ್ರು ನಡೆಸ್ತಾ ಇರೋ ಪೇಜಲ್ಲಿ ಬರ್ತಾ ಇರೋದು ಸರ್. ಹೇಳ್ತಾ ಇದ್ದೀನಿ, ಬಾಯಿ ಮುಚ್ಕೊಂಡಿದ್ರೆ ಸರಿ ಸರ್. ನೀವು ನೀವು ನಟರಾದ್ಮೇಲೆ ಬಾಯಿ ಮುಚ್ಕೊಂಡಿದ್ರೆ ಸರಿ ಸರ್. ನಿಮ್ಗೇನೋ ಗೌರವ ಸರ್, ನಿಮ್ಗೆ ಗೌರವ ಕೊಟ್ಟೋಲ್ಲ. ಬೆಳಗ್ಗೆ ಎದ್ದು ಊಟ ಮಾಡಿ ತಿಂಡಿ ತಿಂದು ಮನಿಕೊಂಡು ಮನೆಗೆ ಮುಗಿದವ್ರು ಇನ್ನು ಹದಿನೈದು ಇಪ್ಪತ್ತು ವರ್ಷ ಕ್ರೇಜ್. ಇದು ಯಾಕೆ ಸರ್ ತೇಜೋದು ಈ ಮಟ್ಟಕ್ಕೆ ಇಳಿದು ಬಿಟ್ರಿ? ಏನ್ ಸರ್ ನಿಮ್ಗೆ ಆಗಿರೋದು? ನಿಮ್ಗೆ ಬಂದಿರೋದು ಏನ್ ಸರ್? ಯಾಕೆ ಸರ್ ನಿಮ್ಗೆ ಏನ್ ಸಮಸ್ಯೆ? ಬಾಯಿ ತೆಗ್ರೆ ನಮ್ಮ ಬಾಸ್ ಏನೂ ಕಿತ್ಕೊಳಕ್ಕಾಗಲ್ಲ ಕಿತ್ಕೊಳಕ್ಕಾಗಲ್ಲ. ಏನ್ ಸರ್ ಅಲ್ಲಿ ಕಿತ್ಕೊಳಕ್ ಅದು ವಿಗ್ ಅಲ್ವಾ ಸರ್? ವಿಗ್ಗಲ್ಲಿ ಏನ್ ಕಿತ್ಕೊಳ್ಳಿ ಹೇಳಿ ಸರ್?
ಸರಿ, ಆ ಬ್ಯಾರಕಲ್ಲಿ ಅಂದ್ರಲ್ಲ, ಯಾರದು?
ದರ್ಶನ್
ಆ ಬ್ಯಾರಿಕಲ್ ಅವನು
ಜ-
ಬರ್ಬೇಕಾ, ರೌಡಿ ಶೀಟರ್ ಬರ್ಬೇಕಾ?
ಸರ್, ಎಸ್ ಸರ್, ಹೇಳಿ ಸರ್, ಒಬ್ರು ಹೇಳಿ ಸರ್.
ಅಲ್ಲಲ್ಲ, ಆ ಆ ಬ್ಯಾ
ಬ್ಯಾರಕಲ್ಲಿ ಇದ್ರು ಅಂತ ಹೇಳಿದ್ರಲ್ಲ,
ಹಾ
ಅವ್ರು ಬರ್ಬೇಕಾ?
ರೌಡಿ
ದರ್ಶನ್ ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕಾ?
ಸರ್, ಒಂದ್ ನಿಮಿಷ, ಅವರಲ್ಲ ಸರ್. ಯಾಕೆಂದ್ರೆ ಅವ್ರ ಬ್ಯಾರಿಕಲ್ಲಿ ಇದ್ದವರು ನಮಗೂ ಬಾ ನಮ್ಮ ಬಾಸ್ ವಿಚಾರ ಬಂದು ಹಿಂಗ್ ಮಾಡ್ತೀನಿ ಅಂತ ಅವ್ರ ಬ್ಯಾರಿಕಲ್ಲಿ ಇದ್ದವರೇ ಮಾಡಿದಾರೆ ಅಂದ್ರೆ ಬಹುಶಃ ದರ್ಶನ್ ಸರ್ ಹೇಳ್ ಮಾಡಿಸಿದಾರೆ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅವ್ರು ಬಂದು ಇದನ್ನ ಬಾಯಿ ಮುಚ್ಚಿಸ್ಬೇಕು. ಅವ್ರ ಬ್ಯಾರಿಕಲ್ಲಿ ಇದ್ದವರು ವೆಪನ್ ಮತ್ತೆ ಫೋಟೋ ತೋರಿಸಿದಾರೆ. ಯಾವ ಫೋಟೋ ಗೊತ್ತಾ ಸರ್? ಆಗಸ್ಟ್ ಲಾಸ್ಟ್ ಇಯರ್ ತಲೆ ಮುಡಿ ಕೊಟ್ಟರು ಗೊತ್ತಾ ದರ್ಶನ್ ಸರ್ ಜೈಲಲ್ಲಿ ಇದ್ದಾಗ, ನೆನಪಿದ್ಯಾ ನಿಮ್ಗೆ? ಫೋಟೋ ಲೀಕ್ ಆಗಿತ್ತು ಗೊತ್ತಾ? ಆ ಫೋಟೋ ಮತ್ತು ಅವರು ಇಬ್ರು ಹೆಗಲ್ ಮೇಲೆ ಹಾಕೊಂಡಿದ್ದಾರೆ ಆ ಫೋಟೋ ಸರ್. ಅವ್ರು ಬಂದು ಹೇಳ್ಬೇಕು ಸರ್, ಯಾರು ದರ್ಶನ್ ಸರ್ ಬಂದು ಇದು ಹೇಳ್ಬೇಕು. ಅಲ್ಲಿ ತನಕ ಆಮರಣ ಅಂತ ಉಪವಾಸ ನಾವು ಮಾಡ್ತೀವಿ ಸರ್. ನಮ್ಗೆ ಹೆಚ್ಚು ಕಡಿಮೆ ಆದ್ರೆ ನೀವೇ ಜವಾಬ್ ಜವಾಬ್ದಾರಿ ಆಗ್ತೀರಿ ಸರ್. ನೀವು ನಿಮ್ಮ ಫ್ಯಾನ್ಸ್ ಬಾಯಿ ಮುಚ್ಚಿಲ್ಲ ಅಂದ್ರೆ ಮಜಾ ತಗೊಳ್ಳೋದಲ್ಲ ಸರ್. ಇಲ್ಲಿ ಬಂದು ಉತ್ತರ ಕೊಡಬೇಕು. ನಾವು ಬೇಜಾರು ಮಾಡ್ಕೊಳ್ಳೋ ಸರ್, ಕೋಪ ಮಾಡ್ಕೊಳ್ಳೋ ಸರ್ ಅಂದ್ರೆ ನಾವು ಬೇಜಾರು ಮಾಡ್ಕೋತೀವಿ ಸರ್, ಕೋಪ ಮಾಡ್ಕೋ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.